ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನೀವು ಎಲ್ಲ ಕಾತುರದಿಂದ ಕಾಯ್ತಿರುವ ಗೃಹಲಕ್ಷ್ಮಿ ಹಣ, ಅದರ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ಸ್ನ ಕೊಡೋಕೆ ಬರ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಮುಂದೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಈಗ ಸರ್ಕಾರ ನಿಮಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಏನಪ್ಪ ಇದು, ಹನ್ನೆರಡನೇ ಕಂತಿನ ಹಣ ಬರುತ್ತಾ ಅಥವಾ ಹದಿಮೂರನೇ ಕಂತಿನ ಹಣ ಬರುತ್ತಾ ಇಲ್ವಾ, ಏನಾಗ್ತಾ ಇದೆ, ಒಂದು ಒಂದು ರೂಪಾಯಿ ಕೂಡ ಬರ್ತಾನೆ ಇಲ್ವಲ್ಲ ಅಂತ ಹೇಳಿ ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ. ಆದರೆ ಸರ್ಕಾರದ ಪ್ಲ್ಯಾನೇ ಬೇರೆ ಆಗಿದೆ. ಏಕೆಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಅವರು ಬೇರೆ ತಿರುವನ್ನೇ ಪಡ್ಕೊತಾ ಇದ್ದಾರೆ. ಏನಪ್ಪ ಅಂದರೆ ಅದ್ರ ಬಗ್ಗೆ ಒಂದಿಷ್ಟು ಸರ್ವೆ ಮಾಡಿ ಯಾರ್ಯಾರು ಟ್ಯಾಕ್ಸ್ನ ಕಟ್ ಕಟ್ಟೋರಿದ್ದಾರೋ ಅವ್ರನ್ನ ಸ ಬೇರ್ಪಡಿಸಿ ಈಗ ಬಡವರಂತ ನಿಜವಾಗೂ ಯಾರಿದ್ದಾರೆ ಅವರಿಗೆ ಎರಡು ಸಾವಿರ ಹಣವನ್ನು ಕೊಡಬೇಕು ಅನ್ನೋದು ಅವರ ಉದ್ದೇಶ ಆಗಿದೆ. ಹಾಗೆ lakshmihebbalkar ಕೂಡ ಹೇಳಿದ್ದಾರೆ, ನಾವು ಕೊಡ್ತಾ ಕೊಡ್ತೇವೆ, ಯಾವುದೇ ಕಂತು ಕೂಡ ಮಿಸ್ ಆಗೋದಿಲ್ಲ, ಯಾವ ಕಂತು ಮಿಸ್ ಆಗಿರುತ್ತೆ ಎಲ್ಲ ಕೂಡ ಹಣವನ್ನು ಜಮಾ ಮಾಡಿ ಒಟ್ಟಿಗೆ ನಿಮ್ಮ ಹಣ ಸಿಗುತ್ತೆ. ಯಾಕಂದರೆ ಈಗ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು ಎರಡು ಎಲ್ಲ ಮೂರು ಸೇರಿ ಆರು ಸಾವಿರ ರೂಪಾಯಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಂದೊಂದು ತಿಂಗಳದ್ದು ಪ್ರೊಸೀಜರ್ ನಡೀತಾ ಇದೆ. ಒಂದು ತಿಂಗ್ಳದ್ದು ಬಂದ ಮೇಲೆ ಇನ್ನೊಂದು ತಿಂಗ್ಳದ್ದು ಬರುತ್ತೆ. ಈ ರೀತಿಯಾಗಿ ಹಣ ನಿಮ್ಮ ಖಾತೆಗೆ ಬರ್ತಾ ಹೋಗುತ್ತೆ. ಅದರ ಪ್ರಕಾರ ನೀವು ಹಣವನ್ನು ಪಡಿತಾ ಪಡಿತೀರಾ. ಸೊ ಹೀಗಾಗಿ ನೀವು ಯಾವುದೇ ರೀತಿ ಹೆದರುವ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗೆ ಹಣ ಜಮಾ ಆಗೇ ಆಗುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಇದರಲ್ಲಿ ಒಂದು ಮಹಿಳೆಗೆ ಅನುಕೂಲ ಆಗಬೇಕು ಅನ್ನೋದು ಅವರ ಉದ್ದೇಶ ಆಗಿರೋದರಿಂದ ಅದಕ್ಕೆ ಏನೂ ಅಡೆತಡೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಅವರು ಯಾರ್ಯಾರು ಇಲ್ಲಿ ಸುಳ್ಳಾಗಿ ಪತ್ರಗಳನ್ನು ಕೊಟ್ಟು ಅವರು ಹಣ ಪಡೀತಿರ್ತಾರಲ್ವ, ಅವರನ್ನು ಬೇರ್ಪಡಿಸಬೇಕಂತ ಹೇಳಿ ಈ ರೀತಿಯಾಗಿ ಕಾರ್ಯ ಕೈಗೊಂಡು ಸ್ವಲ್ಪ ಡಿಲೇ ಮಾಡ್ತಾ ಇದೆ ಅಷ್ಟೇ ಮ ಹೊರತಾಗಿ ಮತ್ತೇನೂ ಇಲ್ಲ. ಸೊ ಅದು ಆದರೂ ಕೂಡ ಒಂದಿಷ್ಟು ಜನ ಇದ್ರ ಬಗ್ಗೆ ರೊಚ್ಚಿಗೆದ್ದಿದ್ದಾರೆ. ಒಂದಿಷ್ಟು ಮಹಿಳೆಯರು ಯಾಕೆ ಬರ್ತಾ ಇಲ್ಲ, ಏನು ಇದನ್ನು ನಿಲ್ಲಿಸ್ಬಿಟ್ರೋ ಏನೋ ಅನ್ನೋದು ಕೂಡ ಅವರಿಗೆ ಭಯ ಉಂಟು ಮಾಡ್ತಾ ಇದೆ. ಸೊ ಹಾಗೇನೂ ಇಲ್ಲ, ನಿಲ್ಲಿಸಿಲ್ಲ. ಆದರೆ ನಿಮ್ಮ ಖಾತೆಗೆ ಒಟ್ಟಾಗಿ ಆರು ಸಾವಿರ ಜಮಾ ಆಗಲ್ಲ. ಯಾಕಂದರೆ ಒಂದೊಂದು ಕಂತಿನ ಹಣ ಒಂದೊಂದು ಕ ಒಂದೊಂದು ತಿಂಗಳಿಗೆ ಬರ್ತಾ ಹೋಗುತ್ತೆ. ಸೊ ನೀವು ಮತ್ತೆ ಅದಕ್ಕೆ ಒಂದು ಎರಡು ಸಾವಿರ ಅಷ್ಟೇ ಬಂತು ಅಂತ ಹೇಳಿ ಇದು ಮಾಡ್ಕೋಬೇಡಿ. ಯಾಕಂದರೆ ನೀವು ಒಂದೊಂದು ತಿಂಗಳದ್ದು ಪ್ರೊಸೀಜರ್ ಆಗ್ತಾ ಇರುತ್ತೆ. ಎಷ್ಟೋ ಜನ ಇರ್ತೀರಲ್ವ, ಸೊ ಒಬ್ಬೊಬ್ಬರಿಗೆ ಹೀಗೆ ಕೊಡೋಕ್ಕಾಗಲ್ಲ, ಒಂದೇಟಿಗೆ ಕೊಡೋಕ್ಕಾಗಲ್ಲ. ಹೀಗಾಗಿ ಒಂದೊಂದು ಕಂತಿನ ಹಣ ಜಮಾ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಹಣವನ್ನು ಇವರು ಬಿಡುಗಡೆ ಮಾಡ್ತಾರೆ ಎಂದು ಸಚಿವರು ತಿಳಿಸಿದ್ದಾರೆ. ನಿಮಗೆಲ್ಲ ದಸರಾ ದೀಪಾವಳಿಗೆ ಗುಡ್ ನ್ಯೂಸ್ ಬರೋದಂತೂ ಪಕ್ಕ. ಸೊ ನೀವು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.